ಶಿವಕುಮಾರ್ ಅಂತ, ಪ್ರೆಸಿಡೆಂಟ್, ಪೀಣ್ಯ ಇಂಡಸ್ಟ್ರೀಸ್ ಅಸೋಸಿಯೇಷನ್. ನಾನು ಒಂದು ಅಸೋಸಿಯೇಷನ್ ಸೆಕ್ಟರಲ್ಲಿ FKCC ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡಿದ್ದೆ. ನಮ್ಮ ಒಂದು ಈ ಒಂದು ಎಲೆಕ್ಷನ್ಸಲ್ಲಿ ಎಲ್ಲ ಅಸೋಸಿಯೇಷನ್ ಸೆಕ್ಟರ್ ಅವರು ನಮಗೆ ಮತ ನೀಡಿರೋದಕ್ಕೆ ಮತ್ತು ಒಂದು ವಿನ್ನಿಂಗ್ ಆಗಿರೋದಕ್ಕೆ ಅವ್ರಿಗೆ ನಿಮ್ಮ ಮುಖಾಂತರದಲ್ಲಿ ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ನಮ್ಮ ತಂಡದ ನಾಯಕರಾದಂಥ PC Rao ಅವರು ಮತ್ತು ನಮ್ಮ ಜೊತೆಲಿ ಯಾರು ಕಂಟೆಸ್ಟೆಂಟ್ ಮಾಡಿದರು, PC Rao ಅವರು ಮತ್ತು ರಾಜ್ ಪುರೋಹಿತ್ ಅವರು, ಅರ್ಜುನ್ ಪಟೇಲ್ ಅವರು, ನಂಜುಂಡ್ ಪ್ರಸಾದ್, ರಮೇಶ್ ಶಿವಣ್ಣ ಮತ್ತು ಲಿಂಗರಾಜು, ಹಾಗೆ ನಮ್ಮ ಎಲ್ಲ ಸದಸ್ಯರು ಕೂಡ ವಿನ್ ಆಗಿದ್ದೀವಿ. ಅಸೋಸಿಯೇಷನ್ ಸೆಕ್ಟರಲ್ಲಿ ನಮ್ಮ ಸಿಂಡಿಕೇಟ್ ಏನಿತ್ತು, ಆ ಸಿಂಡಿಕೇಟ್ ಕಂಪ್ಲೀಟ್ ಒಂದು ವಿನ್ನಿಂಗ್ ಆಗಿದೆ. ಈ ಒಂದು ಇದರಲ್ಲಿ ನಿಮ್ಮ ಮುಖಾಂತರದಲ್ಲಿ ಎಲ್ಲ ಒಂದು ಅಸೋಸಿಯೇಷನ್ ಮೆಂಬರ್ಸ್ಗೆ ಒಂದು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಒಂದು ಇಂಟ್ರೊಡಕ್ಷನ್ ಮಾಡಿದಂಥ ನನ್ನ ಎಸ್ಪೆಷಲಿ ನಮ್ಮ ಎಸ್ ಸುಧಾಕರ್ ಶೆಟ್ಟರು ಮತ್ತು ನಮ್ಮ ಹಿರಿಯರಾದಂಥ ಶಂಕರಣ್ಣವರಾಗಿರ್ಬೋದು, ಇವರೆಲ್ಲರೂ ಕೂಡ ನಮಗೆ ತುಂಬ ಸಹಾಯ ಮಾಡಿದರು. ಒಂದು ನಿಮ್ಮಂಥ ವ್ಯಕ್ತಿ ಒಂದು ಈ ಸಂಘಕ್ಕೆ ಬಂದು ಒಂದು ಸೇವೆ ಸಲ್ಲಿಸಬೇಕು ಅಂತ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಒಂದು FKCC past ಪ್ರೆಸಿಡೆಂಟ್ಸ್ಗೂ ಕೂಡ ಒಂದು ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಪೀಣ್ಯ ಭಾಗದ ನಮ್ಮ ಮಾಜಿ ಅಧ್ಯಕ್ಷರುಗಳಾದಂಥ ಪೃಥ್ವಿರಾಜ್ ಸರ್ ಆಗಿರ್ಬೋದು, ಹಾಗೆ ಕಾಸಿಯಾ ಅಧ್ಯಕ್ಷರುಗಳಾದಂಥ ನಮ್ಮ ಹನುಮಂತೇಗೌಡರಾಗಿರ್ಬೋದು, ರಾಜು ಅವರಾಗಿರ್ಬೋದು, ಮತ್ತು ನರಸಿಂಹಮೂರ್ತಿ ಅವರಾಗಿರ್ಬೋದು, ಅವರೆಲ್ಲ ಸಹಾಯದಿಂದ ಮತ್ತು ನಮ್ಮ ಮಂಜುನಾಥ್ ಪಾಸ್ಟ್ ಪ್ರೆಸಿಡೆಂಟ್ ಪೀಣ್ಯ ಅವರು ಕೂಡ ಒಂದು ಸಹಾಯದಿಂದ ಈ ಒಂದು ಜಯ ಬರೋದಕ್ಕೆ ಸಾಧ್ಯವಾಗಿದೆ. Thank you. ಹಾಗೆ ಮೆಂಬರ್ಸ್ ಏನು ಎಕ್ಸ್ಪೆಕ್ಟೇಷನ್ ಇದೆ, ಖಂಡಿತ ನಾವು ಸರ್ಕಾರ ಮಟ್ಟದಲ್ಲಿ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಜೊತೆಲಿ ನಾವು ಒಂದು ಈ ಒಂದು ಅಧ್ಯಕ್ಷ ಆಗಿ MG Balakrishna ಅವ್ರು ಬರ್ತಾರೆ. ಅವರಿಗೆ ಸಂಪೂರ್ಣ ಬೆಂಬಲ ಕೊಟ್ಟು ನಾವು ಒಂದು ಸರ್ಕಾರದಿಂದ ಏನು ಸೌಲಭ್ಯಗಳು ಬರಬೇಕೋ ಅದನ್ನು ಖಂಡಿತ ಮಾಡೋದಕ್ಕೆ ಇಷ್ಟಪಡ್ತೇನೆ. Thank you.
ಹೊಸ ಯೋಜನೆಗಳು ಏನು ಇಟ್ಕೊಂಡಿದ್ದೀರಿ?
ಅದು ಅಧ್ಯಕ್ಷರು ಹೇಳ್ತಾರೆ ಸರ್. ಅಧ್ಯಕ್ಷರು ಏನು ಯೋಜನೆ ಮಾಡಿದ್ರು ಕೂಡ, ಏನು ಪ್ಲ್ಯಾನಿಂಗ್ ಮಾಡಿದ್ರು ಕೂಡ MG Balakrishna ಅವರು, ಅವ್ರಿಗೆ ಸಹಾಯ ಮಾಡ್ತೀವಿ. ಮತ್ತು ನಾವು ಒಂದು.